ಫಸ್ಟೇ ಮೈಕ್ ಕೊಟ್ಬಿಟ್ರೆ ಭಯ ಏನಂದರೆ, ಯಾವಾಗಲೂ ಒಂದಷ್ಟು ಜನ ಮಾತಾಡ್ಬಿಟ್ಟಿರ್ತಾರೆಲ್ಲ ವಿಚಾರ, ನಾವು ಕೊನೆಯಲ್ಲಿ ಬಂದು ಮ್ಯಾನೇಜ್ ಮಾಡಿಬಿಡ್ಬೋದು. ಫಸ್ಟೇ ಕೊಟ್ಬಿಟ್ಟಿದ್ದಾರೆ. ಡ್ಯಾನಿ, ನೀನು ಸ್ವಲ್ಪ ಡೀಪ್.
ಅಲ್ಲ, ಕೊನೆಯಲ್ಲಿ ಕೊಟ್ಟರೆ ಎಲ್ಲರೂ ಮಾತಾಡ್ಬಿಟ್ರೆ ನಮ್ಗೇನು ಮಾತಾಡೋಕ್ಕಿಲ್ಲ ಅನ್ನೋದು, ಮೊದಲು ಕೊಟ್ಟರೆ ಈ ಥರ ಡೈಲಾಗ್, ಅದಕ್ಕೆ ಆರ್ ಸ್ಟಾರ್ ಅಂತ ಹೇಳೋದು.
ಪ್ರಭುತ್ವ ಸರ್, ನಿಜಕ್ಕೂ ಪ್ರಭುತ್ವ ಸಿನಿಮಾ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ. ನಾವು ಯಾವ ಮೂವಿನೇ ಅಲ್ಲ, ನಾವು ನಿಜ ಜೀವನದಲ್ಲಿ ಯಾವತ್ತೂ ನಾನು ಯಾವ ಪಕ್ಷಕ್ಕೂ ಕ್ಯಾನ್ವಾಸ್ ಮಾಡಿದ್ದೇ ಇಲ್ಲ. ನಮ್ಗೆ ಆ ಎಲೆಕ್ಷನ್ ಬಗ್ಗೆ, ರಾಜಕೀಯದ ಬಗ್ಗೆ ಅರಿವೇ ಕಮ್ಮಿ, ಎಲೆಕ್ಷನ್ ಬಗ್ಗೆ ಹೋಗಲಿ. ಈ ಫಿಲ್ಮಲ್ಲಿ ನಾನು ಹೀರೋ ಪರವಾಗಿ ಕ್ಯಾನ್ವಾಸ್ನಲ್ಲಿ ಹೇಳ್ಬೋದಲ್ಲ ಒಂದಷ್ಟು ವಿಚಾರ?
ಹೇಳ್ಬೋದು. ಸಂದೀಪ್, ನೀನು ಬಂದ್ಬಿಡು ಸ್ಟೇಜ್ ಮೇಲೆ ಬಾ. ಸಂದೀಪ್, ಶಶಿ.
ಹೀರೋ ಪರವಾಗಿ ನಾವು ಕ್ಯಾನ್ವಾಸ್ ಅದು ಹೆಂಗಿತ್ತು ಅಂದರೆ, ಒಂದು 8 ದಿನ ಶೂಟಿಂಗಲ್ಲಿ, ಅಂದರೆ 8 ದಿನ ಕಂಟಿನ್ಯೂಸ್ ಬರೀ ಕ್ಯಾನ್ವಾಸ್ದೇ ಶೂಟ್ ನಡೆಯುತ್ತೆ, ಸಾಂಗು ಸಹ ಇರುತ್ತೆ ಅದರಲ್ಲಿ. ಅದನ್ನು ಮಾಡಿ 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 ನಿದ್ದೆನಲ್ಲೂ ನಮಗೆ ನಿದ್ದೆ ಮಾಡ್ತಿದ್ರು ಅದೇ ಕ್ಯಾನ್ವಾಸ್ ಸೌಂಡೇ ಕೇಳಿಸೋದು, ಅದೇ ಜೈಕಾರಗಳೇ ಕೇಳಿಸೋದು ನನಗೆ. ಅಂದರೆ ಒಂದು ಕಂಟಿನ್ಯೂಸ್ 8 ಡೇಸ್ ಒಂದೇ ಎಪಿಸೋಡು ತುಂಬ ರಿಚಾಗಿ ತೆಗೆದಿದ್ದಾರೆ, ತುಂಬ ಲ್ಯಾವಿಶ್ ಆಗಿದೆ, ತುಂಬ ಇಂಟೆನ್ಸ್ ಇದೆ. ನಾವು ಏನು ಪಾಲಿಟಿಕ್ಸ್ನ ಬರೀ ನ್ಯೂಸಲ್ಲಿ ಯಾವ ರೀತಿ ನೋಡ್ತಾ ಇರ್ತೀವಿ.